ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರಿಗೆ ಅನುಕಂಪ ನೀಡುವ ಬದಲು ಅವಕಾಶ ನೀಡಿ. ನಗರದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿಯ ಪ್ರಾಥಮಿಕ ಶಾಲೆಗೆ ಬಿ I R T ಸಿಂದಗಿಯ ಸಂಪನ್ಮೂಲ ವ್ಯಕ್ತಿಗಳಿಂದ I D Bommanahalli ಹಾಗೂ ಎ ಪಿ ಸೊನ್ನಾಳ್ ಅವರು ಭೇಟಿ ನೀಡಿ ಎಚ್ I hearing information ಮಗು ಏಳನೇ ತರಗತಿಯ ಕುಮಾರಿ ಉಮೇಮಾ ಬಾಗವಾನ್ ಅವಳಿಗೆ ಸುಮಾರು ಎಂಬತ್ತು ಸಾವಿರ ಬೆಲೆಯ non surgical bone conduction hearing ಡಿವೈಸನ್ನು ಸಾಧನವನ್ನು ಶಾಲೆಯ ಮುಖ್ಯಗುರು ಶರಣಬಸವ ಲಂಗೋಟಿಯವರ ಮೂಲಕ ಉಚಿತ ಉಪಕರಣವನ್ನು ನೀಡಿ ಅದನ್ನು ಉಪಯೋಗಿಸುವ ಕುರಿತು ಶಿಕ್ಷಕರಿಗೆ ಮಾಹಿತಿಯನ್ನು ನೀಡಿದರು. ಈ ಉಪಕರಣ ಬಳಸಿ ಮಗು ಮಾತನಾಡಲು ಪ್ರಾರಂಭಿಸಿದ್ದನ್ನು ನೋಡಿ ಶಿಕ್ಷಕವೃಂದ ತುಂಬ ಸಂತೋಷಪಟ್ಟರು. ಸಂಪನ್ಮೂಲ ವ್ಯಕ್ತಿಗಳಿಗೆ ಶಾಲಾ ಶಿಕ್ಷಕರ ವತಿಯಿಂದ ಮುಖ್ಯ ಗುರುಗಳ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ N Shrimati R D Hatti, Shrimati R B Mulla, Shrimati Shrimati A G Ballolli, M M Aland, M S Katakadonda, M D Takkaliki, A K Biradar, Shrimati V V Kulkarni, Shrimati G T Rathod, Shrimati N H Haldi, Shrimati Surekha Prakash, Shrimati N S Hatti, Shrimati I D Devanagaon ಮತ್ತು ಶಾಲಾ ಮಕ್ಕಳು ಹಾಜರಿದ್ದರು. ವರದಿಯನ್ನು ವಿನಾಯಕ್ ಬಿ ಅಗ್ಸರ್ ಅವರು, ಸಿಂದಗಿ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.